ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಪವರ್ ಸ್ಟಾರ್ Puneeth Rajkumar ಅವರ ಅಭಿಮಾನಿಗಳಿಗಾಗಿರುತ್ತೆ. Puneeth Rajkumar ಅವರು ನಮ್ಮನ್ನಾಗಲಿ ನಾಲ್ಕು ವರ್ಷ ಕಳೆದಿದೆ. ದೈಹಿಕವಾಗಿ ಈಗ ಅವರು ನಮ್ಮೊಟ್ಟಿಗಿಲ್ಲ ಅಂದರೂ ಮಾನಸಿಕವಾಗಿ ಸದಾ ನಮ್ಮ ಹೃದಯದಲ್ಲಿ ನೆಲೆಸಿದ್ದಾರೆ. ಅವರು ಬದುಕಿದ್ದ ಕಾಲಮಾನದಲ್ಲಿ ಅವರೊಟ್ಟಿಗೆ ಇದ್ದವರಿಗೆ, ಅವರನ್ನು ಹತ್ತಿರದಿಂದ ನೋಡಿದವರಿಗೆ, ಅಭಿಮಾನಿಗಳಿಗೆ ಹಾಗೂ ಅವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಗೊತ್ತು Puneeth Rajkumar ಅವರು ಯಾಕೆ ದೇವರಾಗ್ತಾರೆ ಅಂತ. ಕರ್ನಾಟಕ ರಾಜ್ಯ ಸರ್ಕಾರ Puneeth Rajkumar ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟು, ಈಗ ಸರ್ಕಾರಿ ಶಾಲೆಯ ಪಠ್ಯಪುಸ್ತಕದಲ್ಲಿ Puneeth Rajkumar ಅವರು ಹೇಗೆ ಬದುಕಿದ್ರು ಅಂತ ಪಾಠ ಮಾಡಬೇಕು ಅನ್ನೋ ಯೋಚನೆ ಮಾಡಿದೆ ಅಂದರೆ ಲೆಕ್ಕ ಹಾಕಿ ಈ ವ್ಯಕ್ತಿಯ ಸಾಧನೆ ಎಂಥದ್ದು ಅಂತ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನು ದೇವರು ಅಂದರು, ಆದರೆ Puneeth Rajkumar ಅವರು ಅಭಿಮಾನಿಗಳಿಗೆ ದೇವರಾದರು. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಇವರ ಹುಟ್ಟುಹಬ್ಬ ಇರೋದ್ರಿಂದ ಅಭಿಮಾನಿಗಳಿಗಾಗಿ ಅವರ ಹಳೆಯ ಸಿನಿಮಾಗಳನ್ನು ಮತ್ತೆ ರೀ ರಿಲೀಸ್ ಮಾಡ್ತಾ ಬರ್ತಾ ಇದ್ದಾರೆ ಅಶ್ವಿನಿ Puneeth Rajkumar ಅವರು. ಜಾಕಿ, ಅಪ್ಪು ಚಿತ್ರಗಳನ್ನು ಮತ್ತೆ ರೀ ರಿಲೀಸ್ ಮಾಡಿ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದ್ರು. ಆದರೆ ಈ ವರ್ಷ ಅವರ ಅಭಿಮಾನಿಗಳು ರಾಜ್ the showman ಸಿನಿಮಾವನ್ನು ರೀ ರಿಲೀಸ್ ಮಾಡಿ ಅಂತ ಬೇಡಿಕೆ ಇಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಭಿಮಾನಿಗಳ ಪೇಜ್ಗಳಲ್ಲಿ ಸುದ್ದಿ ಮಾಡಿದರು. ಈಗ ಸಿನಿಮಾ ಅನೌನ್ಸ್ ಆಗಿದೆ, ಆದರೆ ರಾಜ್ ಅಲ್ಲ, ಬದಲಿಗೆ ಆಕಾಶ್. ಇದು ಒಂಥರ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿದೆ ಅಂತ ಅನ್ಬಹುದು. ಒಂದು ಕಡೆ ರಾಜ್ the showman release ಆಗ್ತಾ ಇಲ್ಲ ಅಂತ ಬೇಜಾರಾಗಬೇಕಾ, ಇಲ್ಲ ಇನ್ನೊಂದು ಕಡೆ Aakash release ಆಗ್ತಾ ಇದೆ ಅಂತ ಖುಷಿ ಪಡಬೇಕಾ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಾವು ಒಂದನ್ನು ತಿಳ್ಕೋಬೇಕು, ಅದು ಏನಂದರೆ ಒಂದು ಸಿನಿಮಾದ ಪೂರ್ತಿ ಹಕ್ಕು ಆ ಸಿನಿಮಾದ ನಿರ್ಮಾಪಕನದಾಗಿರುತ್ತೆ. ಸಿನಿಮಾನ ರಿಲೀಸ್ ಮಾಡೋದೇ ಆಗಲಿ, ರೀ ರಿಲೀಸ್ ಮಾಡೋದೇ ಆಗಲಿ ಅವನ ಕೈಲಿರುತ್ತೆ. ಈ ಹಿಂದೆ ರಿಲೀಸ್ ಆದ ಜಾಕಿ ಹಾಗೂ ಅಪ್ಪು ಚಿತ್ರಗಳು ಪಾರ್ವತಮ್ಮನವರೇ ಪ್ರೊಡ್ಯೂಸ್ ಮಾಡಿದ್ದು. ಈಗ ಅನೌನ್ಸ್ ಆಗಿರೋ ಆಕಾಶ್ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಹೋಮ್ ಬ್ಯಾನರ್ನಲ್ಲಿ ತಯಾರಾದ ಚಿತ್ರ. ಹಾಗಾಗಿ ಈ ಸಿನಿಮಾಗಳ ಹಕ್ಕು ಅವರ ಫ್ಯಾಮಿಲಿಯವ್ರಿಗಿರುತ್ತೆ. ಆದರೆ ರಾಜ್ the showman ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿದ್ದು ಡಿ ಸುರೇಶ್ ಗೌಡ ಹಾಗೂ ಪಿ ಶ್ರೀನಿವಾಸ ಮೂರ್ತಿ ಎನ್ನುವವರು. ಸೀತಾಭೈರವೇಶ್ವರ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾ ನಿರ್ಮಾಣವಾಗಿತ್ತು. ಇವರುಗಳು ಮನಸ್ಸು ಮಾಡಿದ್ರೆ ರಾಜ್ the showman ಸಿನಿಮಾವನ್ನು ರೀ ರಿಲೀಸ್ ಮಾಡಬಹುದು. ಡಿ ಸುರೇಶ್ ಗೌಡ ಹಾಗೂ ಪಿ ಶ್ರೀನಿವಾಸ ಮೂರ್ತಿರವರು ಸೀತಾಭೈರವೇಶ್ವರ ಪ್ರೊಡಕ್ಷನ್ ಅಡಿಯಲ್ಲಿ ಗಜ, ಬೃಂದಾವನ, ರಾಜ್ the showman ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ಸದ್ಯ ಚಿತ್ರರಂಗದಿಂದ ದೂರ ಇರುವ ಇವರು ತಮ್ಮದೇ ಆದ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಡಿ ಸುರೇಶ್ ಗೌಡರವರು ಸಮಾಜ ಸೇವೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಪಿ ಶ್ರೀನಿವಾಸ ಮೂರ್ತಿರವರು ಈಗ ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಿಲ್ಲ. ಅಭಿಮಾನಿಗಳ ಕೂಗು ಇವರನ್ನು ತಲುಪಬೇಕು, ಇವರು ಮನಸ್ಸು ಮಾಡಬೇಕು. ಹಾಗಾದರೆ ಮಾತ್ರ ರಾಜ್ ಸಿನಿಮಾ ರೀ ರಿಲೀಸ್ ಆಗೋಕೆ ಸಾಧ್ಯ. ಎರಡು ಸಾವಿರದ ಒಂಬತ್ತರಲ್ಲಿ ಈ ಸಿನಿಮಾನ ಜಯಣ್ಣ ಫಿಲ್ಮ್ ಡಿಸ್ಟ್ರಿಬ್ಯೂಟ್ ಮಾಡಿತ್ತು ಅಂತ ಅನಿಸುತ್ತೆ. ಈಗ ಅವರು ರಿಲೀಸ್ ಮಾಡಬಹುದೋ ಏನೋ ಗೊತ್ತಿಲ್ಲ. ಡಿಸ್ಟ್ರಿಬ್ಯೂಟರ್ಗೆ ಈ ಸಿನಿಮಾನ ಪೂರ್ತಿಯಾಗಿ ಸೇಲ್ ಮಾಡಿದರೆ ಮಾತ್ರ ಡಿಸ್ಟ್ರಿಬ್ಯೂಟರ್ಗಳು ರೀ ರಿಲೀಸ್ ಮಾಡಬಹುದು. ರೀ ರಿಲೀಸ್ ಮಾಡೋದ್ರಿಂದ ಏನೂ ಲಾಸ್ ಇಲ್ವಲ್ಲ. ಸಿನಿಮಾದ ಪ್ರಿಂಟ್ನ ಫೋರ್ ಕೆಗೆ ಕನ್ವರ್ಟ್ ಮಾಡಿ ಒಂದಿಷ್ಟು ಪ್ರಮೋಷನ್ ಮಾಡಿ ರೀ ರಿಲೀಸ್ ಮಾಡೋದ್ರಿಂದ ಲಕ್ಷಗಳ ಲೆಕ್ಕದಲ್ಲಿ ದುಡ್ಡು ಖರ್ಚಾಗುತ್ತೆ. ಆದರೆ ಕಲೆಕ್ಷನ್ ಕನಿಷ್ಠ ಅಂದರೂ ಮೂರರಿಂದ ನಾಲ್ಕು ಕೋಟಿ ಆಗುತ್ತೆ. ಇಲ್ಲಿ ನಿರ್ಮಾಪಕರಿಗೆ ಆಗಲಿ ಡಿಸ್ಟ್ರಿಬ್ಯೂಟರ್ಗೆ ಆಗಲಿ ಲಾಭನೇ ಇರೋದು, ನಷ್ಟ ಅಂತೂ ಇಲ್ಲ.
ರಾಜ್ ಸಿನಿಮಾಗೆ ಇರೋ ಕ್ರೇಜ್ಗೆ ಕಲೆಕ್ಷನ್ ವಿಚಾರದಲ್ಲಿ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಸಿನಿಮಾ ರಿಲೀಸ್ ಮಾಡಿದ್ರೆ ನಿರ್ಮಾಪಕರಿಗೆ ಒಳ್ಳೆಯದು. ಅದರಲ್ಲೂ ಮಾರ್ಚಲ್ಲಿ ಅಪ್ಪು ಬರ್ತ್ಡೇ ಗಿಫ್ಟಾಗಿ ರೀ ರಿಲೀಸ್ ಮಾಡಿದ್ರೆ ಖಂಡಿತವಾಗಿಯೂ ಅದು ಏನು ಕಲೆಕ್ಷನ್ ಮಾಡಬೇಕು ಅದನ್ನು ಮಾಡೇ ಮಾಡುತ್ತೆ. ಅದನ್ನು ಬಿಟ್ಟು ಈ ಹಿಂದೆ ಮಾಡಿದ್ರಲ್ಲ, ಅಂಜನಿ ಪುತ್ರ ಹಾಗೂ ಪವರ್ ಸಿನಿಮಾಗಳನ್ನು ಯಾವುದೇ ಪ್ರಮೋಷನ್ ಇಲ್ಲದೆ ಒಂದೇ ದಿನ ರಿಲೀಸ್ ಮಾಡಿ ಅಭಿಮಾನಿಗಳಿಗೆ ಬೇಜಾರು ಮಾಡುವಂತೆ ಮಾಡಿದ್ರಲ್ಲ, ಆ ಥರ ಬೇಡ. ವರ್ಷಕ್ಕೆ ಒಂದೇ ಸಿನಿಮಾ ರಿಲೀಸ್ ಮಾಡಿ ಸಾಕು. ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಮೋಷನ್ ಮಾಡಿ ಥಿಯೇಟರ್ಗೆ ತನ್ನಿ. ಅದರಿಂದ ಅಭಿಮಾನಿಗಳು ಖುಷಿಯಾಗುತ್ತೆ, ನಿಮಗೂ ಕಲೆಕ್ಷನ್ ಆಗುತ್ತೆ. ಅಭಿಮಾನಿಗಳ ಕೂಗು ರಾಜ್ ಸಿನಿಮಾದ ನಿರ್ಮಾಪಕರಿಗೆ ಹಾಗೂ ವಿತರಕರಿಗೆ ಮುಟ್ಟುವಂತೆ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಈ ಸಿನಿಮಾದ ಹಕ್ಕು ದೊಡ್ಡ ಮನೆಯವ್ರ ಕೈಲಿಲ್ಲ. ವಜ್ರೇಶ್ವರಿ ಕಂಬೈನ್ಸ್ ನಡಿಯಲ್ಲಿ ರಾಜ್ ಸಿನಿಮಾ ನಿರ್ಮಾಣ ಆಗಿದ್ರೆ ಖಂಡಿತವಾಗಿಯೂ ಅಭಿಮಾನಿಗಳ ಬೇಡಿಕೆಯನ್ನು ಅವರು ಈಡೇರಿಸ್ತಾನೆ ಇದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಈ ಸಿನಿಮಾ ಮೊದಲಿಗೆ ರಿಲೀಸ್ ಆಗುವಾಗ ಯಾವ ಥರ ಕ್ರೇಜ್ ಇತ್ತು ಅಂತ ಆ ಕಾಲದಲ್ಲಿ ಕಣ್ಣಾರ ಕಂಡವರಿಗೆ ಮಾತ್ರ ಗೊತ್ತು. Puneeth Rajkumar ಅವರು back to back hundred days ಕೊಡ್ತಾ ಬರ್ತಾ ಇದ್ದ ಕಾಲ ಅದು. ಹಾಡುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದ್ವು. ಪ್ರೇಮ್ ರವರ ಪ್ರಮೋಷನ್ ಕ್ರಿಯೇಟಿವಿಟಿ ಎಲ್ಲ ಸೇರಿ ಈ ಸಿನಿಮಾ ಬೆಟ್ಟದಷ್ಟು ನಿರೀಕ್ಷೆಯನ್ನು ಹೊಂದಿತ್ತು. ಅಪ್ಪು ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಸಿನಿಮಾಗಳಲ್ಲಿ ರಾಜ್ ಸಿನಿಮಾ ಮುಂಚೂಣಿಯಲ್ಲಿ ಬರುತ್ತೆ. ಆ ಟೈಮಲ್ಲಿ ಯಾರೆಲ್ಲ ಈ ಸಿನಿಮಾನ ಥಿಯೇಟರ್ನಲ್ಲಿ ನೋಡೋಕೆ ಆಗ್ಲಿಲ್ವೋ ಅವರಿಗೆಲ್ಲ ಮುತ್ತುನ ಮತ್ತೆ ಥಿಯೇಟರ್ನಲ್ಲಿ ನೋಡೋ ಭಾಗ್ಯ ಬೇಗ ಬರಲಿ ಅಂತ ಆಶಿಸ್ತೀನಿ. ಅಂಥವರಲ್ಲಿ ನಾನು ಕೂಡ ಒಬ್ಬ. ಈಗ ಸದ್ಯ ಆಕಾಶ್ ಅನೌನ್ಸ್ ಆಗಿದೆ. ಮಾರ್ಚ್ ಹದಿಮೂರನೇ ತಾರೀಕು ಥಿಯೇಟರ್ಗಳಲ್ಲಿ ಆಕಾಶ್ ಸಿನಿಮಾ ರೀ ರಿಲೀಸ್ ಆಗುತ್ತೆ. ಅದನ್ನು ಕಣ್ತುಂಬಿಕೊಂಡು ಖುಷಿ ಪಡಬೇಕು. ಆಕಾಶ್ ಎರಡು ಸಾವಿರದ ಐದರಲ್ಲಿ ರಿಲೀಸ್ ಆಗಿ ಸಿಲ್ವರ್ ಜೂಬ್ಲಿ ಕಂಪ್ಲೀಟ್ ಮಾಡಿದ ಸಿನಿಮಾ. ಬೆಂಗಳೂರಿನ ಮೇನಕಾ ಚಿತ್ರಮಂದಿರದಲ್ಲಿ ಇಪ್ಪತ್ತೊಂಬತ್ತು ವಾರಗಳ ಭರ್ಜರಿ ಪ್ರದರ್ಶನ ಕಂಡಿದೆ. Puneeth Rajkumar ಅವರ ಅತಿ ಹೆಚ್ಚು ಥಿಯೇಟರ್ನಲ್ಲಿ ರನ್ ಆದ ಸಿನಿಮಾಗಳಲ್ಲಿ ಆಕಾಶ್ ಕೂಡ ಒಂದು. ಯಾವುದೇ ಮುಜುಗರ ಇಲ್ಲದೆ ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ ಇದು. ಮಾಸ್ ಎಲಿಮೆಂಟ್ಗಳು ಈ ಸಿನಿಮಾದಲ್ಲಿ ಇಲ್ಲ. ಒಂದಿಷ್ಟು ಆಕ್ಷನ್ಗಳಿವೆ, ಅದು ಕೂಡ ಚೆನ್ನಾಗಿಯೇ ಇದೆ ಅಂತ ಅನ್ಬಹುದು. ಪುನೀತ್ ಅವರ ರಿಯಲ್ ಸ್ಟಂಟ್ನ ಇಲ್ಲಿ ನಾವು ನೋಡಬಹುದು. ಈ ಸಿನಿಮಾ ಮಾರ್ಚ್ ಹದಿಮೂರಕ್ಕೆ ರಿಲೀಸ್ ಆಗುತ್ತೆ. ಆದರೆ ಅದರ ನೆಕ್ಸ್ಟ್ ವೀಕ್ ಮಾರ್ಚ್ ಹತ್ತೊಂಬತ್ತಕ್ಕೆ ಇಂಡಿಯಾ ಸಿನಿಮಾ ಇಂಡಸ್ಟ್ರಿಯಲ್ಲೇ ಬಿಗ್ಗೆಸ್ಟ್ ಕ್ಲಾಸ್ ಅನ್ಬಹುದು. ರಾಕಿಂಗ್ ಸ್ಟಾರ್ ಯಶ್ ರವರ ಟಾಕ್ಸಿಕ್ ಹಾಗೂ ರಣವೀರ್ ಸಿಂಗ್ ರವರ ಧುರಂಧರ್ ಟು ಇವೆರಡು ಸಿನಿಮಾಗಳು ಮಾರ್ಚ್ ಹತ್ತೊಂಬತ್ತು ಒಂದೇ ದಿನ ರಿಲೀಸ್ ಆಗ್ತಾ ಇದೆ. ಆವತ್ತು ಇಡೀ ಇಂಡಿಯಾದ ನೈಂಟಿ ಪರ್ಸೆಂಟ್ ಥಿಯೇಟರ್ಗಳಲ್ಲಿ ಮಲ್ಟಿಪ್ಲೆಕ್ಸ್ ಶೋಗಳಲ್ಲಿ ಇವೆರಡು ಸಿನಿಮಾ ಇರೋದಂತೂ ಪಕ್ಕ. ಆಕಾಶ್ ಸಿನಿಮಾ ಸುಮಾರು ಕಡೆ ಒಂದೇ ವಾರಕ್ಕೆ ಥಿಯೇಟರ್ಗಳನ್ನು ಬಿಟ್ಕೊಡ್ಬೇಕಾಗತ್ತೆ. ಅದು ಏನೇ ಇರಲಿ, ಒಂದು ವಾರ ಥಿಯೇಟರ್ನಲ್ಲಿ ಅಪ್ಪು ಅವರ ಸಿನಿಮಾ ಇರುತ್ತಲ್ಲ, ಅದೇ ಸಾಕು ಬಿಡಿ. ಇನ್ನು ರಾಜ್ ಸಿನಿಮಾ ಮುಂದಿನ ವರ್ಷವಾದರೂ ರಿಲೀಸ್ ಮಾಡಿ ಅಂತ ನಿರ್ಮಾಪಕರಿಗೆ ಹಾಗೂ ವಿತರಕರನ್ನು ಕೇಳ್ಕೊಳ್ಳೋಣ. ಆದಷ್ಟು ಈ ವಿಡಿಯೋನ ಅಪ್ಪು ಅವರ ಅಭಿಮಾನಿಗಳು ಶೇರ್ ಮಾಡಿ. ಯೂಟ್ಯೂಬ್ನಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.